ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವೆಲ್ಲ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಹಾಗೆ ಇವತ್ತಿನ ಮೆಸೇಜ್ ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವುದೇ ರೀತಿ ವೈಯಕ್ತಿಕ ಒಬ್ಬರಿಗೆ ಸಂಬಂಧಪಟ್ಟ ವಿಚಾರಗಳಾಗಿರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋನ ಯಾರೆಲ್ಲ ನೋಡಿರ್ತೀರೋ ಅವರಿಗೆ ತಕ್ಕ ಹಾಗೆ ಈ ವಿಚಾರಗಳು ಇರ್ತವೆ. ಅಂದರೆ ನೀವು ಬಾಬಾರವರ ಸ್ಮರಣೆಯನ್ನು ಮಾಡಿ, ನಿಮ್ಮ ಇಷ್ಟ ದೇವರ ಸ್ಮರಣೆಯನ್ನು ಮಾಡಿ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಒಂದು ಸ್ಮರಣೆಯ ಶರಣಾಗತಿ ಭಾವದಿಂದ ಈ ಮೆಸೇಜನ್ನು ನೋಡಿರ್ತೀರಲ್ವ, ಹಾಗೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆಗಳನ್ನು ಮಾಡ್ಕೊಳ್ಬೇಕು, ಯಾವೆಲ್ಲ ಅದ್ಭುತ ಅವಕಾಶಗಳು ನಿಮಗೆ ಸಿಗ್ತವೆ, ಹಾಗೆ ನಿಮ್ಮ ಒಳ್ಳೆಯ ಸಮಯ ಯಾವಾಗ ಶುರುವಾಗುತ್ತೆ, ಎಲ್ಲದರ ಬಗ್ಗೆ ನಿಮಗೆ ಇಲ್ಲಿ ಕೂಲಂಕುಷವಾದ ಒಂದು ರೀತಿ ಈ ಸಾಯಿ ಟ್ಯಾರೋ ಸಂದೇಶದಲ್ಲಿ ಸಿಗುತ್ತೆ ಸ್ನೇಹಿತರೆ. ದೃಢವಾದ ನಂಬಿಕೆ ಇಟ್ಕೊಂಡು ನೀವು ಇದರ ಪ್ರಕಾರ ನಡ್ಕೊಂಡ್ರೆ ಅದೇ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ಮೊದಲನೆಯದಾಗಿ ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನಿಮ್ಮ ಜೀವನದಲ್ಲಿ ಗುಡ್ ನ್ಯೂಸ್ ಬರುತ್ತದೆ, ಹಾಗೆ ನಿಮ್ಮ ಲಕ್ಕಿ ಟೈಮ್ ಶುರುವಾಗುತ್ತದೆ ಅನ್ನುವ ಸಂದೇಶ ಇವತ್ತು ನಿಮಗೆ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಜೀವನದಲ್ಲಿ ಹಿಂದಿನ ದಿನಗಳಲ್ಲಿ ಬಹಳ ನೋವನ್ನು ಅನುಭವಿಸಿದಿರಾ, ಹಾಗೆ ಕಠಿಣತೆಗಳನ್ನು ಎದುರಿಸಿದಿರಾ. ಕೆಲವೊಂದು ಸಾರಿ ಈಗೂ ಕೂಡ ಕೆಲವರಿಂದ ನೀವು ಆ ನೋವನ್ನು, ಆ ವೇದನೆಯನ್ನು ಪಡ್ತಾ ಇದ್ದೀರಾ. ಇದರಿಂದ ಹೊರಗೆ ಬರಲಿಕ್ಕೋಸ್ಕರ ಅನೇಕ ರೀತಿಯ ಪ್ರಾರ್ಥನೆಗಳನ್ನು ಕೂಡ ಮಾಡ್ತಾ ಇದ್ದೀರಾ, ಹಾಗೆ ಪ್ರಾಮಾಣಿಕ ಪ್ರಯತ್ನ ಕೂಡ ಮಾಡ್ತಾ ಇದ್ದೀರಾ. ಈ ರೀತಿಯ ಸವಾಲುಗಳನ್ನು ನೀವು ಈ ಸಮಯದಲ್ಲಿ ಧೈರ್ಯದಿಂದ ಎದುರಿಸ್ತಾ ಇದ್ದೀರಾ. ಈಗ ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯಾಗಲು ಹೊರಟಿದೆ. ನಿಮಗೆ ಪ್ರೇರಣೆಯಾಗಿ ನಿಲ್ಲಲು ಒಬ್ಬರು ಸಹಾಯಕ್ಕೆ ಮುಂದಾಗಿ ಬರ್ತಾರೆ, ಅವರಿಂದ ನಿಮ್ಮ ಜೀವನ ಸರಿಯಾಗುತ್ತದೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಕಠಿಣತೆಗಳು ಅವರ ಸಹಾಯದಿಂದ ದೂರವಾಗುತ್ತವೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆಯಾಗಲು ಹೊರಟಿದೆ ಅನ್ನುವ ಸಂದೇಶವನ್ನು ಇಲ್ಲಿ ನಿಮಗೆ ಇವತ್ತು ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಆ ಸಮಯವೇ ನಿನ್ನ ಅದೃಷ್ಟದ ಸಮಯ, ಲಕ್ಕಿ ಟೈಮ್ ಅಂತ ಹೇಳಿ ಇಲ್ಲಿ ಬಾಬಾ ಈ ಸಂದೇಶದ ಮೂಲಕ ನಿಮ್ಮೆಡೆಗೆ ಅದನ್ನು ನೀವು ಆಕರ್ಷಣೆ ಮಾಡಿಕೊಳ್ಳುವ ಮನಸ್ಥಿತಿಯನ್ನು ಹೊಂದಿದಾಗ, ಅದನ್ನು ಮುಕ್ತವಾಗಿ ಅದನ್ನು ಒಳ್ಳೆಯ ಮನಸ್ಸಿನಿಂದ ಸ್ವೀಕರಿಸಿದಾಗ, ದೃಢತೆಯ ಭಾವದಿಂದ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ದೃಢತೆಯ ಭಾವದಿಂದ ನೀವು ಅದನ್ನು ಸ್ವೀಕರಿಸಿದಾಗ, ಸ್ವಾಗತಿಸಿದಾಗ ಅದು ನಿಮ್ಮ ಜೀವನದಲ್ಲಿ ಅದರ ಪ್ರತಿಕ್ರಿಯೆಯನ್ನು ತೋರಿಸುತ್ತೆ ಎನ್ನುವ ಸಂದೇಶ ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದಕ್ಕೆ ಕಾರಣ ಕೂಡ ಇದೆ. ಆ ಕಾರಣ ಏನಪ್ಪಾ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಇಲ್ಲ ನಿಮ್ಮ ವ್ಯಕ್ತಿತ್ವದಲ್ಲಿ ಆದ ಬದಲಾವಣೆಗಳು, ಅಂದರೆ ನಿಮ್ಮ ಕರ್ಮಗಳ ಫಲ ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸಮಯವಾಗಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ದೊಡ್ಡ ರೀತಿಯಲ್ಲಿ ಜನರು ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಸಹಾಯಕ್ಕೆ ನಿಲ್ತಾರೆ, ಬರ್ತಾರೆ ಅನ್ನುವ ಸಂದೇಶ ಸಿಗ್ತಾ ಇದೆ. ನಿಮ್ಮನ್ನು ಗುರುತಿಸ್ತಾರೆ, ನಿಮ್ಮ ಪ್ರೀತಿಯನ್ನು ಗುರುತಿಸ್ತಾರೆ. ನಿಮಗೆ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಯಸ್ತಾ ಇರುವ ಪ್ರೀತಿ, ಆದರ, ಗೌರವ ನಿಮಗೆ ಸಿಗುತ್ತೆ. ನಿಮ್ಮ ಬೆಲೆ ಕೆಲವರಿಗೆ ತಿಳಿಯುತ್ತೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಇಂಥ ಲಕ್ಕಿ ಸಮಯದಲ್ಲಿ ನೀವು ನೆನಪಿಡಬೇಕಾದ ಕೆಲವು ವಿಚಾರಗಳು ಇದ್ದಾವೆ ಸ್ನೇಹಿತರೆ.
ಇಂತಹ ಸಮಯದಲ್ಲಿ ನಿಮ್ಮ ಬಗ್ಗೆ, ನಿಮ್ಮವರ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಲೇಬೇಕಾಗತ್ತೆ. ಯಾಕಂದರೆ ಕೆಲವು ವಿಚಾರಗಳಲ್ಲಿ, ಕೆಲವು ವ್ಯಾಪಾರದ ದೃಷ್ಟಿಯಲ್ಲಾಗಿರ್ಬೋದು, ನೀವು ಬಹಳಷ್ಟು ಪ್ರಮಾಣದಲ್ಲಿ ಹಣವನ್ನು ನಿಮ್ಮ ಬಳಿ ಆಕರ್ಷಣೆ ಮಾಡಿಕೊಳ್ಳುವ ಸಮಯ ಇದಾಗಿದೆ. ಅಂದರೆ ನೀವು ಯಾವುದೋ ಒಂದು ವ್ಯಾಪಾರ ಮಾಡ್ತಾ ಇದ್ದೀರಾ, ಇಲ್ಲ ಹಳೆ ಹಣ ಬರೋದಿತ್ತು, ಇಲ್ಲ ಯಾವುದೋ ಒಂದು ಆಸ್ತಿಯ ವಿಚಾರದಲ್ಲಿ ನಿಮಗೆ ಹಣ ಬರೋದಿದೆ, ಈ ಸಮಯದಲ್ಲಿ ಬಹಳ ಬಹುದೊಡ್ಡ ಮಟ್ಟದಲ್ಲಿ ಆ ಹಣ ನಿಮ್ಮ ಬಳಿ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸಚೇತರಾಗಿರಬೇಕು ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಸಮಯದಲ್ಲಿ ನೀವು ಒಂದು ಸಮೃದ್ಧಿಯನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ತಾ ಇದ್ದೀರಿ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಇದು ಲಾಭಕರವಾದ ಸಂದರ್ಭ ಅಂತ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ ಬಾಬಾ. ಅದೇ ಥರ ಎನರ್ಜಿ ಕೂಡ ಇವತ್ತಿನ ಕಾರ್ಡಲ್ಲಿ ನನಗೆ ಕಾಣಿಸ್ತಾ ಇದೆ. ಅದೇ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಹಣವನ್ನು ಆಕರ್ಷಣೆ ಮಾಡ್ತಾ ಇದ್ದೀರಾ, ಸಂಪತ್ತು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ ಅನ್ನುವ ಎನರ್ಜಿ ಇಲ್ಲಿ ನಮಗೆ ಈ ಸಮಯದಲ್ಲಿ ಇಲ್ಲಿ ಕಾಣಿಸ್ತಾ ಇರೋದು. ಇಂತಹ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಗೊಂದಲಕ್ಕೆ ಈಡಾಗಬೇಡ, ಯಾರನ್ನೂ ಅಷ್ಟು ಬಲವಾಗಿ ನಂಬಬೇಡ, ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸು. ನಿಮ್ಮ ಆತ್ಮಸಾಕ್ಷಿಯೇ ಹೇಳುತ್ತಿರುವ ಮಾತುಗಳನ್ನು ಕೇಳಬೇಕು ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಯಾಕಂದರೆ ಅಲ್ಲೇ ನಾನು ವಾಸವಾಗಿರುವೆ, ನಿನ್ನನ್ನು ಹಂತ ಹಂತವಾಗಿ ಏನು ಮಾಡಬೇಕು, ಹೇಗೆ ಸಾಗಬೇಕು ಅಂತೇಳಿ ಎಚ್ಚರಿಸ್ತೀನಿ. ಈಗ ನಿನ್ನಲ್ಲೂ ಕೂಡ ಅದನ್ನು ಗುರುತಿಸುವಂಥ ಶಕ್ತಿ ಇದೆ ಅಂತೇಳಿ ಇಲ್ಲಿ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಯಾರು ನಿಮ್ಮ ಶತ್ರು, ಯಾರು ನಿಮ್ಮ ಮಿತ್ರರು, ಯಾರು ನಿಮಗೆ ಆಪ್ತರು, ಹಾಗೆ ಯಾರು ನಿಮಗೆ ವಂಚನೆ ಮಾಡ್ತಾರೆ, ಇಲ್ಲ ಯಾರು ನಿಮಗೆ ವಂಚನೆ ಮಾಡೋದಿಲ್ಲ, ಇಲ್ಲ ಯಾವುದೋ ಒಂದು ವಂಚನೆ ಮೋಸ ಮಾಡಬೇಕು ಅಂತ ಹೇಳಿ ನಿಮ್ಮ ಜೀವನದಲ್ಲಿ ಒಂದು ಆ ಭಾವನೆ ಇಟ್ಕೊಂಡು ಅವ್ರು ನಿಮ್ಮ ಜೀವನವನ್ನು ಈ ಸಮಯದಲ್ಲಿ ಪ್ರವೇಶ ಮಾಡಿದ್ದಾರೆ. ಹಿಂದೆ ನೀವು ಬೇಡ ಅಂತೇಳಿ ಬಿಟ್ಟು ಹೋಗಿದ್ದಾರೆ, ನಿಮ್ಮ ಹತ್ರ ಏನೂ ಇಲ್ಲ, ಅವ್ರು ಯಾವುದಕ್ಕೂ ಉಪಯೋಗ ಇಲ್ಲ ಅಂತೇಳಿ ಹಿಂದೆ ಸರಿದಿದ್ರು. ಆದರೆ ಈ ಸಮಯದಲ್ಲಿ ನಿಮ್ಮ ಹತ್ರ ಯಾವುದೋ ಒಂದು ದೊಡ್ಡ ಪ್ರಮಾಣದ ಹಣ ಬರ್ತಾ ಇದೆ, ಇಲ್ಲ ನಿಮ್ಮ ಜೀವನದಲ್ಲಾದ ನಿಮ್ಮ ವ್ಯಕ್ತಿತ್ವದಲ್ಲಾದ ಬದಲಾವಣೆಯಿಂದ ನೀವು ಒಂದು ಗೌರವ ಸ್ಥಾನಮಾನವನ್ನು ಪಡ್ಕೊಂಡಿದ್ದೀರಾ. ಇದಕ್ಕಾಗಿ ಈ ಸಮಯದಲ್ಲಿ ನಿಮ್ಮ ಜೊತೆಗಿದ್ದರೆ ನಮಗೆ ಒಳ್ಳೆಯದು ಅನ್ನುವ ಉದ್ದೇಶ ಇಟ್ಕೊಂಡು ನಿಮ್ಮ ಬಳಿ ಬಹಳ ಜನ ಬರ್ತಾ ಇದ್ದಾರೆ. ಅವರು ಬಂದವರೆಲ್ಲ ಒಳ್ಳೆಯ ರೀತಿಲಿ ಬಂದಿಲ್ಲ, ಅವರು ಕೂಡ ಒಂದು ಉದ್ದೇಶವನ್ನೇ ಇಟ್ಕೊಂಡು ಬಂದಿದ್ದಾರೆ. ಅಂದರೆ ಸಮಯ ಸಾಧಕ ಬುದ್ಧಿಯನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ ಅನ್ನುವ ಸಂದೇಶ ಸಿಗ್ತಾ ಇದೆ. ಅಂದರೆ ನಿಮ್ಮ ಹತ್ರ ಈ ಸಮಯದಲ್ಲಿ ಏನಾಗುತ್ತೋ ಅದನ್ನು ಕಿತ್ಕೊಂಡು ಮತ್ತೆ ನಿಮ್ಮಿಂದ ಹಿಂದೆ ಸರಿಯುವ ಯೋಜನೆಯನ್ನು ಅವರು ಹಾಕಿ ಬರ್ತಾ ಇದ್ದಾರೆ ಅನ್ನುವ ಸಂದೇಶವೇ ಇಲ್ಲಿ ಬರ್ತಾ ಇರೋದು ಸ್ನೇಹಿತರೆ. ಇವತ್ತಿನ ಎನರ್ಜಿ ಪ್ರಕಾರ ಇವತ್ತು ಯಾರೆಲ್ಲ ಈ ಸಂದೇಶವನ್ನು ನೋಡ್ತಾ ಇದ್ದೀರೋ ಅವರಿಗೆ ಇದೇ ಎನರ್ಜಿ ಕಾಣಿಸ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅನ್ನುವ ಸಂದೇಶ ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಾ, ಒಂದು ವ್ರತವನ್ನು ಮಾಡ್ತಾ ಇದ್ದೀರಾ, ದೇವರ ಬಗ್ಗೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಂಡಿದ್ದೀರಾ, ಗುರುವಿನ ಪಾದಗಳಲ್ಲಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಶರಣಾಗಿಸ್ಕೊಂಡಿದ್ದೀರಾ. ಗುರುವೇ, ನೀವೇ ನಮಗೆ ದಾರಿ ತೋರಿಸ್ಬೇಕು, ನೀವೇ ನಮಗೆ ಮಾರ್ಗದರ್ಶನ ಮಾಡಬೇಕು, ಯಾರು ಹೇಗೆ ಏನು ಎತ್ತ ಏನೂ ಗೊತ್ತಾಗ್ತಾ ಇಲ್ಲಪ್ಪ, ನಿಮಗೆಲ್ಲದೂ ತಿಳಿತಾ ಇದೆ, ನೀವೇ ನಮಗೆ ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಮಾಡಿ ಸರಿ ಯಾವುದು ತಪ್ಪು ಯಾವುದು ಅಂತೇಳಿ ತಿಳಿಸಿ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗಬೇಕು ಅಂತೇಳಿ ನೀವು ಸಮರ್ಪಣೆ ಆಗಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಿನ್ನ ಮುಂದೆ ಇರುವ ಜನರ ಉದ್ದೇಶಗಳನ್ನು ನಿನಗೆ ತಿಳಿದುಕೊಳ್ಳುವಂತಹ ಮೂರನೇ ಕಣ್ಣನ್ನು ನಾನು ಜಾಗೃತಗೊಳಿಸಿದ್ದೇನೆ, ಅಂತಹ ಶಕ್ತಿ ನಿನ್ನಲ್ಲಿ ಆಕ್ಟಿವೇಟ್ ಆಗಿದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಯಾರ ಮನಸ್ಸು ಹೇಗೆ, ಯಾರು ಯಾವ ಉದ್ದೇಶವನ್ನು ಹೊಂದಿ ನಿನ್ನ ಬಳಿಗೆ ಬಂದಿದ್ದಾರೆ ಅನ್ನುವ ಸಂಪೂರ್ಣವಾದ ಮಾಹಿತಿ ನಿನ್ನ ಆತ್ಮಸಾಕ್ಷಿಯೇ ನಿನಗೆ ಮಾರ್ಗದರ್ಶನ ಮಾಡುತ್ತದೆ, ಏಕೆಂದರೆ ಅದೇ ನಾನಾಗಿರುವೆ ಅನ್ನುವ ಸಂದೇಶ ಇಲ್ಲಿ ಮತ್ತೊಮ್ಮೆ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಅದರ ಪ್ರಕಾರ ನೀನು ನಿನ್ನ ಜೀವನದಲ್ಲಿ ಕೆಲವು ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಅದರ ಪ್ರಕಾರವೇ ನೀನು ನಡ್ಕೊಂಡಾಗ ಮತ್ತೆ ಯಾವುದೇ ರೀತಿ ಅನಾಹುತಕ್ಕೆ ನಿನ್ನ ಜೀವನ ನೀನು ಒಳಗಾಗುವುದಿಲ್ಲ. ಇಲ್ಲ ಅಂದರೆ ನೀನು ಮತ್ತೆ ಸಂಪಾದನೆ ಮಾಡಿಕೊಂಡಿದ್ದನ್ನು ಕಳೆದುಕೊಳ್ಳುವ ಸಂದರ್ಭ ಇದಾಗಿರುತ್ತದೆ. ಹಾಗಾಗಿ ಎಚ್ಚರಿಕೆಯಿಂದ ಇರು, ಎಚ್ಚರಿಕೆಯಿಂದ ನಿರ್ಧಾರಗಳನ್ನು ತೆಗೆದುಕೋ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ಇವತ್ತಿನ ಎನರ್ಜಿಯ ಪ್ರಕಾರ ಸಂದೇಶ ಇದೇ ಆಗಿದೆ ಸ್ನೇಹಿತರೆ. ಅಂದರೆ ನಿಮಗೆ ಯಾವುದೋ ಒಂದು ಆಸ್ತಿ ವಿಚಾರದಲ್ಲಿ ಹಣ ಬರೋದಿದೆಯೋ, ಇಲ್ಲ ಆಸ್ತಿನೇ ಬರೋದಿದೆಯೋ, ಇಲ್ಲ ಯಾವುದೋ ಒಂದು ಹಣ ಇನ್ವೆಸ್ಟ್ ಮಾಡಿದರೆ ಅದು ಯಾವುದೋ ಒಂದು ಕ್ಷೇತ್ರದಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡಿದರೆ ಅದು ಹೆಚ್ಚು ಪಟ್ಟು ಲಾಭವನ್ನು ಪಡೆದುಕೊಂಡು ನಿಮ್ಮ ಬಳಿ ಹಿಂದೆ ತಿರುಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಒಟ್ಟು ಅದರ ಪ್ರಕಾರವೇ ಇವತ್ತಿನ ಎನರ್ಜಿ ಏನಿದೆ ಅಂದರೆ ನೀವು ಮುಂದಿನ ದಿನಗಳಲ್ಲಿ ಸಂಪತ್ತನ್ನು ಆಕರ್ಷಣೆ ಮಾಡ್ತಾ ಇದ್ದೀರಾ, ನಿಮ್ಮ ಬಳಿ ಸಂಪತ್ತು ವೇಗವಾಗಿ ಬರ್ತಾ ಇದೆ ಅನ್ನುವ ಸಂದೇಶವೇ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಮನಸ್ಸಿನಲ್ಲಿ ಇಂತಹ ಸಮಯದಲ್ಲಿ ಗೊಂದಲ ಇಟ್ಕೊಳ್ಬೇಡ, ಎಲ್ಲ ಒಳ್ಳೆಯದಾಗತ್ತೆ, ಶುಭವಾಗತ್ತೆ. ನಿನ್ನ ಬಳಿ ನಿನ್ನದು ಅನ್ನುವುದು ಖಂಡಿತವಾಗಿಯೂ ಬಂದೇ ಬರುತ್ತದೆ. ನಾನೇ ಸ್ವತಃ ತಂದು ಕೊಡುತ್ತೇನೆ, ಯಾವುದಕ್ಕೂ ಭಯಪಡಬೇಡ, ನನ್ನ ಸ್ಮರಣೆ ಮಾಡು ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಎನರ್ಜಿ ಕಾಣಿಸ್ತಾ ಇದೆ. ನಿಮ್ಮ ಸುತ್ತ ನಿಮ್ಮ ಪೂರ್ವಜರ ಎನರ್ಜಿ ಕೂಡ ಇದೆ, ಅಂದರೆ ಶಕ್ತಿ ಕೂಡ ಇದೆ. ಅವರು ನಿಮ್ಮನ್ನು ಪೂರ್ಣ ಪ್ರಮಾಣದಲ್ಲಿ ಈ ಸಮಯದಲ್ಲಿ ಗಮನಿಸ್ತಾ ಇದ್ದಾರೆ. ಅವರ ಆಶೀರ್ವಾದವೂ ಕೂಡ ನಿಮಗೆ ಒಂದು ರಕ್ಷಣೆಯಾಗಿ ಸಿಗ್ತಾ ಇದೆ. ಹಾಗಾಗಿ ಯಾರೇ ಯಾವ ಉದ್ದೇಶವನ್ನು ಇಟ್ಕೊಂಡು ನಿಮ್ಮ ಬಳಿ ಬಂದರೂ ಕೂಡ ನಿಮಗೆ ಅದು ಅರಿವಾಗ್ಬಿಡುತ್ತೆ, ಬೇಗ ತಿಳಿಯುತ್ತೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾಕಂದರೆ ನೀವು ನಂಬಿರುವ ದೇವರಾಗಿರ್ಬೋದು, ಈ ಬ್ರಹ್ಮಾಂಡದ ಶಕ್ತಿಯ ಊರ್ಜೆಗಳಾಗಿರ್ಬೋದು, ನಿಮ್ಮಲ್ಲಿರುವ ಕರ್ಮಗಳ ಸಕಾರಾತ್ಮಕ ಊರ್ಜೆಗಳಾಗಿರ್ಬೋದು, ಒಳ್ಳೆತನ ಆಗಿರ್ಬೋದು, ನೀವೊಂದು ಒಳ್ಳೆಯ ಉದ್ದೇಶವನ್ನು ಹೊಂದಿರೋ ವಿಚಾರದಲ್ಲೇ ಆಗಿರ್ಬೋದು, ಇವೆಲ್ಲವೂ ನಿಮಗೆ ಈ ಸಮಯದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾವೆ. ಆ ಗುರುವಿನ ಮಾರ್ಗದರ್ಶನದ ಮೂಲಕ ನಿಮಗೊಂದು ಸಪೋರ್ಟ್ ನೀಡ್ತಾ ಇದ್ದಾವೆ. ಯಾವ ರೀತಿ ಅಂದರೆ ಯಾರು ನಿಮ್ಮ ಬಳಿ ಯಾವ ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದಾರೆ ಅನ್ನುವ ರೀತಿಯಲ್ಲಿ ನಿಮಗೆ ಒಂದು ಜಾಗೃತ ಅವಸ್ಥೆಯನ್ನು ಮೂಡಿಸ್ತಾ ಇದ್ದಾವೆ. ಅಲ್ಲಿಗೆ ಜಾಗೃತ ಅವಸ್ಥೆಯನ್ನು ಮೂಡಿಸಲಿಕ್ಕೆ ಕಾರಣ ನಿಮ್ಮ ಥರ್ಡ್ I open ಆಗಿದೆ, ನಿಮ್ಮ ಥರ್ಡ್ I activate ಆಗಿದೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಯಾರು ಹೇಗೆ ಏನು ಎತ್ತ ಅಂತೇಳಿ ಈ ಸಮಯದಲ್ಲಿ ಗುರುತಿಸುವಂಥ ಶಕ್ತಿಯನ್ನು ಹೊಂದಿದ್ದೀರಾ, ಬಲವನ್ನು ಹೊಂದಿದ್ದೀರಾ. ಇದಕ್ಕೆಲ್ಲ ಕಾರಣ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು. ಅವು ನಿಮ್ಮ ಕೈ ಹಿಡಿದು ಈ ಸಮಯದಲ್ಲಿ ನಿಮ್ಮಲ್ಲಿ ಒಂದು ಶಕ್ತಿಯ ಊರ್ಜೆಗಳನ್ನು ಸೃಷ್ಟಿಸ್ತಾ ಇದ್ದಾವೆ. ಆ ಊರ್ಜೆಗಳು ನೀವು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಳ್ಳುವಂಥ ವ್ಯಕ್ತಿ ಆಗ್ತೀರಾ ಅನ್ನುವ ನಿದರ್ಶನವನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾವೆ ಸ್ನೇಹಿತರೆ. ಅಂದರೆ ಇಲ್ಲಿ ನಮ್ಮ ಒಳ್ಳೆಯ ಯೋಜನೆಗಳು, ಯೋಚನೆಗಳು, ಒಳ್ಳೆಯ ಕರ್ಮಗಳು ಖಂಡಿತವಾಗಿಯೂ ಕೆಲವೊಂದು ಸಾರಿ ನಾವು ದಾರಿ ತಪ್ಪುವಂಥ ಸಂದರ್ಭದಲ್ಲಿ ನಮ್ಮನ್ನು ಮಾರ್ಗದರ್ಶನ ಮಾಡ್ತವೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಈ ಎನರ್ಜಿಯ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಪೂರ್ವಜರು ಕೂಡ ನಿಮ್ಮ ಮನಸ್ಸಿನಲ್ಲಿ ಒಂದು ಕ್ಲಾರಿಟಿ ಹಾಗೂ ದೃಢತೆಯ ಭಾವದೊಂದಿಗೆ ಒಂದು ಮಾರ್ಗದರ್ಶನವನ್ನು ಮಾಡಲು ಹೊರಟಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಖಂಡಿತ ಆಗುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಎಲ್ಲದನ್ನು ಸರಿಯಾದ ರೀತಿಯಲ್ಲಿ ಗುರುತಿಸ್ತೀರಾ, ಅದಕ್ಕೆ ತಕ್ಕ ಹಾಗೆ ನಿರ್ಧಾರಗಳನ್ನು ತಗೊಳ್ತೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನಿಮ್ಮಲ್ಲಿ ಎಲ್ಲ ರೀತಿಯ ಒಳ್ಳೆಯ ಸಕಾರಾತ್ಮಕ ಊರ್ಜೆಗಳು ಬೆಂಬಲಿತವಾಗಿದೆ ಅನ್ನುವ ಸಂದೇಶ ಕೂಡ ನಿಮಗೆ ಈ ಸಮಯದಲ್ಲಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವು ಹಿಂದೆ ನಿಮ್ಮ ಜೀವನದಲ್ಲಿ ನಡೆದು ಹೋದ ಘಟನೆಗಳಿಂದ ಹೊರಗೆ ಬರ್ತೀರಾ, ಹಾಗೆ ಪರಿವರ್ತನೆ ಕೂಡ ಆಗ್ತೀರಾ, ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಕೆಲವು ವಿಚಾರಗಳಿಂದ, ಕೆಲವು ಸಂಬಂಧಗಳಿಂದ ಮುಕ್ತರಾಗಲಿದ್ದೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅದರಿಂದ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆ, ತಿರುವು ಸಿಗುತ್ತೆ ಎನ್ನುವ ಸಂದೇಶ ಕೂಡ ಕೆಲವರಿಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮೊಳಗೆ ಒಂದು ಸಕಾರಾತ್ಮಕ ಧೈರ್ಯ ತಂದುಕೊಳ್ಬೇಕು. ನೀವು ಏನಾಗಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಲ್ಲ, ಅದನ್ನು ಆಗುವ ಕ್ಷಮತೆ ನಿಮ್ಮಲ್ಲಿ ಇದೆ. ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದ ಪರಿವರ್ತನೆಯನ್ನು ಕೊಳ್ಳುವ ಶಕ್ತಿ ಕೂಡ ನಿಮ್ಮಲ್ಲಿದೆ. ಆ ಅವಸ್ಥೆಯನ್ನು ನಾನು ಜಾಗೃತಗೊಳಿಸಿದ್ದೇನೆ ಅನ್ನುವ ಸಂದೇಶ ಬಾಬಾ ನಿಮಗೆ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಹಳೆಯ ವಿಚಾರಗಳು ಕೊನೆಗೊಳ್ತವೆ. ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಯಾರೋ ನಿಮಗೆ ನೋವು, ಹಿಂಸೆ, ನಿಂದನೆ ಕೊಟ್ಟು ನಿಮ್ಮನ್ನು ತುಂಬಾ ಹರ್ಟ್ ಮಾಡಿರ್ಬೋದು, ಆ ವಿಚಾರಗಳು ಕೊನೆಗೊಳ್ತವೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಯಾರು ನಿಮಗೆ ತುಂಬ ಹರ್ಟ್ ಮಾಡ್ತಾ ಇದ್ರಲ್ಲ, ಅಂದರೆ ಯಾರು ನಿಮ್ಮ ಜೀವನದಲ್ಲಿ ಸರಿ ಇರಲಿಲ್ಲಲ್ಲ, ಅವರು ನಿಮ್ಮಿಂದ ಪೂರ್ಣವಾಗಿ ದೂರ ಆಗ್ತಾರೆ, ಹಿಂದೆ ಸರಿತಾರೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಇವೆಲ್ಲ ನೀವು ನಂಬಿರುವ ಬಾಬಾರವರ ಆಶೀರ್ವಾದ, ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಲಿಕ್ಕೆ ಹೊರಟಿದ್ದಾವೆ ಅಂದರೆ ಇವೆಲ್ಲದಕ್ಕೂ ಕಾರಣ ನೀವು ನಂಬಿರುವ ಬಾಬಾರವರ ಆಶೀರ್ವಾದ, ಕೃಪೆ, ಕುಲದೇವರ ಆಶೀರ್ವಾದ, ಗ್ರಾಮ ದೇವತೆಗಳ ಆಶೀರ್ವಾದ, ಈ ಬ್ರಹ್ಮಾಂಡದ ಆಶೀರ್ವಾದ, ಹಾಗೆ ನಿಮ್ಮ ಪೂರ್ವಜರ ಆಶೀರ್ವಾದ, ಹಾಗೆ ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ. ನಿಮಗೆ ಯಾರೆಲ್ಲ ಒಳ್ಳೇದಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರಲ್ಲ ಅವರೆಲ್ಲರ ಬ್ಲೆಸ್ಸಿಂಗಿಂದ ನೀವು ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು, ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇದನ್ನು ಕಂಡು ನಿಮ್ಮ ಶತ್ರುಗಳು ಕೂಡ ವಿರೋಧ ವ್ಯಕ್ತಪಡಿಸ್ತಾರೆ. ಎಚ್ಚರಿಕೆಯಿಂದ ತೀರ್ಮಾನ ತೆಗೆದುಕೊಳ್ಳುವ ಸಮಯ ಸರದಿ ನಿಮ್ಮದಾಗಿದೆ ಎನ್ನುವ ಸಂದೇಶ ಕೂಡ ಇಲ್ಲಿ ಕೆಲವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ಆದರೆ ನಿಮ್ಮ ಶತ್ರುಗಳು ನಿಮ್ಮನ್ನು ಏನೂ ಮಾಡಲಾರರು, ಯಾಕಂದರೆ ನಿಮ್ಮ ಪಿತೃಗಳು ಅವರ ಮೇಲೆ ಒಂದು ದೃಷ್ಟಿಯನ್ನು ಇಟ್ಟಿದ್ದಾರೆ. ಹಾಗೆ ನೀವು ಬಾಬಾರವರನ್ನು ನಂಬಿ ನಿಮ್ಮ ವಿಚಾರಗಳನ್ನಾಗಿರ್ಬೋದು, ನಿಮ್ಮನ್ನಾಗಿರ್ಬೋದು ಅವರ ಪಾದಗಳ ಮೇಲೆ ನಂಬಿಕೆ ಇಟ್ಟು ಶರಣಾಗಿಸಿದ್ದೀರಾ ಅಂದರೆ ಅಂತಹ ಶತ್ರುಗಳ ವಿಚಾರಗಳು, ಅಂತಹ ಶತ್ರುಗಳ ನೆಗೆಟಿವ್ ಥಾಟ್ಸ್ಗಳಿದಾವಲ್ಲ, ಅವು ಯಾವುದು ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ, ಯಾವುದೇ ರೀತಿಯ ಪ್ರಯೋಗಗಳು ನಿಮ್ಮನ್ನು ಹರ್ಟ್ ಮಾಡೋದಿಲ್ಲ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಇವತ್ತಿನ ಸಂದೇಶದಲ್ಲಿ ಶತ್ರುಗಳು ನಿಮ್ಮ ಮೇಲೆ ಯಾವುದೇ ಕೆಡುಕನ್ನು ಉಂಟು ಮಾಡಲು ನಾನು ಬಿಡುವುದಿಲ್ಲ, ನಿಮ್ಮ ನಾಶಕ್ಕೆ ಮುಂದಾಗಿರುವವರ ನಾಶವನ್ನು ಸ್ವಯಂ ನಾನೇ ಮಾಡುತ್ತೇನೆ ಎನ್ನುವ ಭರವಸೆಯ ಸಂದೇಶ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ನಾನು ನಿನಗೆ ರಕ್ಷಣೆಯಾಗಿದ್ದೇನೆ, ನಾನು ನಿನಗೆ ರಕ್ಷಣೆಯಾಗಿದ್ದೇನೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನನ್ನ ಸ್ಮರಣೆಯೊಂದಿಗೆ, ಒಳ್ಳೆಯ ನಿರ್ಧಾರದೊಂದಿಗೆ, ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು, ಎಲ್ಲವೂ ಪರಿವರ್ತನೆ ಕಾಣುತ್ತವೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರು ಈ ಸಮಯದಲ್ಲಿ ಕಳೆದು ಹೋದ ಪ್ರೀತಿಯನ್ನು ಬಯಸ್ತಾ ಇದ್ದೀರಾ, ಅದು ನಿಮಗೆ ಸಿಗುತ್ತೆ ಎನ್ನುವ ಸಂದೇಶ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಮಕ್ಕಳ ಪ್ರೀತಿಯಾಗಿರ್ಬೋದು, ಇಲ್ಲ ಅಣ್ಣ ತಮ್ಮಂದಿರ ಪ್ರೀತಿಯಾಗಿರ್ಬೋದು, ಇಲ್ಲ ಗಂಡನ ಪ್ರೀತಿಯಾಗಿರ್ಬೋದು, ಇಲ್ಲ ಪ್ರೇಮಿಗಳ ಪ್ರೀತಿಯಾಗಿರ್ಬೋದು. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ನೀವು ಬಯಸುತ್ತಿರುವ ಪ್ರೀತಿಯ ಸಿಗುತ್ತೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದ ಎನರ್ಜಿಯ ಪ್ರಕಾರ ಇದು 3 ತಿಂಗಳವರೆಗೂ, ಅಂದರೆ ಇದರಲ್ಲಿ ಏನು ಈ ಕಾರ್ಡಲ್ಲಿ ನಾವು ರೀಡಿಂಗ್ ಮಾಡಿರ್ತೀವಲ್ವ, ಇದು 3 ತಿಂಗಳವರೆಗೂ ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ. ಅಂದರೆ ಆ 3 ತಿಂಗಳೊಳಗೆ ಇದರಲ್ಲಿ ಬಂದಿರುವ ಎನರ್ಜಿಯನ್ನು ನೀವು ಅನುಭವಿಸ್ತೀರಾ, ಆ ಶಕ್ತಿಯ ಊರ್ಜೆಗಳನ್ನು ನಿಮ್ಮ ಜೀವನದಲ್ಲಿ ನೀವು ಆಕರ್ಷಣೆ ಮಾಡ್ತೀರಾ. ಹಾಗಾಗಿ ಇವೆಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತವೆ ಎನ್ನುವ ಸಂದೇಶ ಇವತ್ತಿನದಾಗಿರುತ್ತೆ ಸ್ನೇಹಿತರೆ. ಅವರು ಕೊಟ್ಟ ಪ್ರೀತಿಯನ್ನು ನೀವು ಕೂಡ ಸರಿಯಾದ ಸಮಯಕ್ಕೆ ಒಳ್ಳೆಯ ಭಾವನೆಯೊಂದಿಗೆ ಸ್ವಾಗತಿಸಬೇಕು, ಸ್ವೀಕರಿಸಬೇಕು. ಆಗ ನಿಮ್ಮ ಸಂಬಂಧಗಳಲ್ಲಿ ಸುಧಾರಣೆ ಸಿಗುತ್ತದೆ, ಕಾಣುತ್ತದೆ, ನಿಮ್ಮನ್ನು ಕೂಡ ಗೌರವಿಸಿ ಆದರಿಸಲಾಗುತ್ತದೆ ಎನ್ನುವ ಎನರ್ಜಿ ಕೂಡ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಂತ ಎಲ್ಲರ ವಿಚಾರಗಳಲ್ಲೂ ಎಲ್ಲ ಸಂಬಂಧಗಳಲ್ಲೂ ಎಲ್ಲರನ್ನೂ ಕಣ್ಣು ಮುಚ್ಚಿ ನಂಬಬೇಡ. ಹಾಗೆ ಕೆಲವು ಸಂಬಂಧಗಳನ್ನು ಅನುಮಾನದಿಂದ ನೋಡಲೂ ಬೇಡ. ನಿನ್ನ ಆತ್ಮಸಾಕ್ಷಿ ಏನೆಂದು ನಿನಗೆ ಎಚ್ಚರಿಕೆ ಕೊಡುತ್ತದೋ ಅದರ ಪ್ರಕಾರ ನೀನು ನಿರ್ಧಾರ ತೆಗೆದುಕೋ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಮನುಷ್ಯರು ಅಂದಮೇಲೆ ನಾವು ಕೆಲವು ಯೋಚನೆಗಳನ್ನು ಮಾಡೇ ಮಾಡ್ತೀವಿ. ಅವ್ರು ಕೆಟ್ಟವ್ರು ಇರ್ಬೋದಾ, ಇವ್ರು ಒಳ್ಳೆಯವರು ಇರ್ಬೋದಾ, ಹೀಗೆಲ್ಲ ಆಲೋಚನೆಗಳು ದಿನನಿತ್ಯ ಬರ್ತಾನೆ ಇರ್ತವೆ ಅಲ್ವಾ. ಅಂತಹ ಸಮಯದಲ್ಲಿ ನಾವು ಮಾಡಿರುವ ಪೂಜೆ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಆ ಗುರುವಿನ ಪಾದಗಳಲ್ಲಿ ಶರಣಾಗತಿಯ ಭಾವ ಇದೆಯಲ್ಲ, ಅದು ನಮ್ಮನ್ನು ಕೈ ಹಿಡಿದು ನಡೆಸುತ್ತೆ. ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳು ಸಹ ನಮಗೆ ಇಂತಹ ಸಮಯದಲ್ಲಿ ನಮ್ಮನ್ನು ಕಾಪಾಡ್ತವೆ ಸ್ನೇಹಿತರೆ. ಅಂದರೆ ನಮಗೆ ಹಣ ಬೇಕು ಅಂದ ತಕ್ಷಣ ಹಣ ಸಿಗಲಿಲ್ಲ, ನಾವು ಬೇಡ್ಕೊಂಡಿದ್ವಿ, ಆದರೆ ನಮಗೆ ಕಷ್ಟ ಕಾಲದಲ್ಲಿ ನಾವು ಯಾರಿಂದನೂ ವಂಚನೆ ಆಗ್ತಾ ಇರ್ತೀವಿ, ಯಾರಿಂದನೂ ಮೋಸ ಆಗ್ತಾ ಇದೆ, ಇಲ್ಲ ಏನೋ ಕೆಡುಕನ್ನು ಉಂಟು ಮಾಡಲಿಕ್ಕೆ ನಮ್ಮ ಜೀವನದಲ್ಲಿ ಅವರು ಪ್ರವೇಶ ಮಾಡ್ತಾ ಇದ್ದಾರೆ ಅಂದರೆ ಇಂತಹ ಸಮಯದಲ್ಲಿ ಇಂತಹ ಎಲ್ಲ ನಾವು ಮಾಡಿದ ಸೇವೆಗಳ ಫಲ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅದೇ ಸಮಯ ಈಗ ನಿಮ್ಮದಾಗಿದೆ, ನಿಮ್ಮ ಜೀವನದಲ್ಲಿ ಬಂದಿದೆ. ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ ಕೆಡಕಾಗಲು ನಾನು ಬಿಡುವುದಿಲ್ಲ ಅನ್ನುವ ಸಂದೇಶ ಈ ಸಮಯದಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೇ ಎಷ್ಟೇ ಕುತಂತ್ರ ಬುದ್ಧಿಗಳನ್ನು ಇಟ್ಕೊಂಡು ನಿಮಗೆ ಕೆಟ್ಟದಾಗಬೇಕು ಅಂತೇಳಿ ಹವಣಿಸಿದರೂ ಕೂಡ ಆ ಹವಣಿಕೆಯನ್ನು ನಾನು ಸೋಲಿಸುತ್ತೇನೆ, ನನ್ನ ಪಾದಗಳ ಅಡಿಯಲ್ಲಿ ಅವರನ್ನು ತುಳಿಯುತ್ತೇನೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನೀವು ಅವರ ಪಾದಗಳಲ್ಲಿ ನಿಮ್ಮ ಇಚ್ಛೆಗಳನ್ನಾಗಿರ್ಬೋದು, ಇಲ್ಲ ಸಮಸ್ಯೆಗಳನ್ನಾಗಿರ್ಬೋದು, ಇಲ್ಲ ಶತ್ರುಗಳು ನನಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅವರನ್ನು ದೂರ ಮಾಡಪ್ಪ ಅಂತ ಹೇಳಿ ಕೇಳ್ಕೊಂಡಿರೋ ಪ್ರಾರ್ಥನೆ ಆಗಿರ್ಬೋದು, ನಿಮ್ಮ ಪ್ರಾರ್ಥನೆ ಬಾಬಾರವರ ಪಾದಗಳ ಮೇಲಿದೆ. ಹಾಗಾಗಿ ನಿಮ್ಮ ವಿರುದ್ಧ ಏನು ಕೆಟ್ಟದಾಗಿ ಆಲೋಚನೆ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಶತ್ರುಗಳ ಆಲೋಚನೆಗಳು, ಇಚ್ಛೆಗಳು ಅವರ ಪಾದದ ಅಡಿಯಲ್ಲಿದೆ. ಹಾಗಾಗಿ ನಿಮ್ಮ ಇಚ್ಛೆಗಳು ಈ ಸಮಯದಲ್ಲಿ ಈಡೇರ್ತವೆ, ಅವರ ಇಚ್ಛೆಗಳು ತುಳಿಯಲ್ಪಡ್ತವೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಇದೆಲ್ಲದರ ಅನುಭವ ನಿಮಗಾಗತ್ತೆ. ಯಾವ್ದು ಕೆಟ್ಟದು, ಯಾವ್ದು ಒಳ್ಳೆಯದು, ಈ ಸಮಯದಲ್ಲಿ ನಾನು ಯಾವ ನಿರ್ಧಾರ ತಗೊಳ್ಬೇಕು, ಯಾವ ದಾರಿಯಲ್ಲಿ ಹೋಗಬೇಕು, ಎಂತಹ ಅವಕಾಶಗಳನ್ನು ಸ್ವೀಕರಿಸಬೇಕು, ಯಾವುದನ್ನು ಬೇಡ ಅಂತೇಳಿ ತಿರಸ್ಕಾರ ಮಾಡಬೇಕು ಅಂತ ಹೇಳಿ ನಿಮಗೆಲ್ಲ ತಿಳಿತಾ ಇದೆ, ತಿಳಿಯುತ್ತೆ ಈ ಸಮಯದಲ್ಲಿ. ಯಾಕೆಂದರೆ ನಿಮ್ಮ ಥರ್ಡ್ I active ಆಗಿದೆ ಎನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇದು ಯಾವಾಗ ಆ್ಯಕ್ಟಿವ್ ಆಗುತ್ತೆ ಅಂದರೆ ನಿಮ್ಮ ಜೀವನದಲ್ಲಿ ನೀವೊಂದು ಆಧ್ಯಾತ್ಮಿಕ ಪಯಣ ನಡೆಸಿದಾಗ, ಆ ಗುರುವಿನ ಜೊತೆ ಒಂದು ನೇರವಾದ ಸಂಪರ್ಕವನ್ನು, ಭಾವನಾತ್ಮಕ ಸಂಬಂಧವನ್ನು ಹೊಂದಿದಾಗ, ಭಗವಂತ ಇದ್ದಾರೆ, ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ, ದೇವರ ಶಕ್ತಿಗಳು ನಮ್ಮ ಸುತ್ತಮುತ್ತ ಇದ್ದಾವೆ, ಯಾವುದೋ ಒಂದು ಶಕ್ತಿಯ ಬಂಧನದಲ್ಲಿ ನಾವು ಖಂಡಿತವಾಗಿಯೂ ಇದೆ, ಅದು ನಮ್ಮನ್ನು ನಿಯಂತ್ರಿಸ್ತಾ ಇದೆ. ಈ ರೀತಿಯೆಲ್ಲ ಭಾವನಾತ್ಮಕವಾಗಿ ನೀವು ಈ ಸೃಷ್ಟಿಯ, ಈ ಬ್ರಹ್ಮಾಂಡದ ಜೊತೆ ಒಂದು ಸಂಬಂಧವನ್ನು ಹೊಂದಿದಾಗ ಖಂಡಿತವಾಗಿಯೂ ನಿಮ್ಮಲ್ಲಿರುವ 7 ಚಕ್ರಗಳು ಜಾಗೃತಗೊಳ್ತಾ ಹೋಗ್ತವೆ. ಅದರಲ್ಲಿ ನಿಮ್ಮ ಥರ್ಡ್ I open ಆಗಿದೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ಸಮಯದಲ್ಲಿ ಈ ಎನರ್ಜಿಯ ಸಂದೇಶ ನಿಮಗೆ ಸಿಗ್ತಾ ಇದೆ. ಏನಪ್ಪ ಅಂದರೆ ನಿಮಗೆ ಏನಾಗತ್ತೆ ಮುಂದೆ, ಯಾರು ಯಾವ ರೀತಿ ಭಾವನೆಗಳನ್ನು ಇಟ್ಕೊಂಡು ನಿಮ್ಮ ಬಳಿ ಬಂದಿದ್ದಾರೆ ಅನ್ನುವ ಸೂಚನೆಗಳು ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದ್ದಾವೆ ಅಂದರೆ ಅದಕ್ಕೆ ಕಾರಣ ನಿಮ್ಮಲ್ಲಿರುವ ಥರ್ಡ್ I open ಆಗಿರೋದೇ ಕಾರಣವಾಗಿದೆ ಸ್ನೇಹಿತರೆ. ಇದು ನೀವು ಮಾಡ್ತಾ ಇರುವ ಧ್ಯಾನ ಆಗಿರ್ಬೋದು, ಸ್ಮರಣೆ ಆಗಿರ್ಬೋದು, ಅದರ ಪ್ರತೀಕವಾಗಿ ಈ ಥರ್ಡ್ I open ಆಗಲಿಕ್ಕೂ ಒಂದು ಕಾರಣ ಇರುತ್ತೆ. ನಿಮ್ಮ ದಿನನಿತ್ಯದ ಧ್ಯಾನ ಆಗಿರ್ಬೋದು, ಒಳ್ಳೆಯ ಕರ್ಮದ ಉದ್ದೇಶ ಆಗಿರ್ಬೋದು, ಹಾಗೆ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಇಲ್ಲ ನಿರಂತರವಾಗಿ ನಿಮ್ಮ ನಾಲಿಗೆ ನುಡಿತಾ ಇರುವ, ನಿರಂತರವಾಗಿ ನಿಮ್ಮ ಮನಃಪೂರ್ವಕವಾಗಿ ನಿಮ್ಮ ನಾಲಿಗೆ ನುಡಿತಾ ಇರುವ ಭಗವಂತನ ಸ್ಮರಣೆಯಿಂದ ನಿಮ್ಮ ಥರ್ಡ್ I open ಆಗಿದೆ. ಅದರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಕೆಡುಕುಗಳು ಆಗೋದಿಲ್ಲ. ಕೆಡುಕುಗಳು ಆಗಲಿಕ್ಕೆ ಬಂದರೂ ಕೂಡ ಅದು ನಿಮಗೆ ತಿಳಿದು ಬಿಡುತ್ತೆ. ಅದರಿಂದ ನೀವು ಹಿಂದೆ ಸರಿತೀರಾ. ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಕಣ್ಣಾಗಿ, ನಿನ್ನ ಮೂರನೆಯ ಕಣ್ಣಾಗಿ ನಾನೇ ನಿನ್ನ ದೇಹವನ್ನು, ನಾನೇ ನಿನ್ನ ದೇಹದಲ್ಲಿ ಆಕರ್ಷಣೆಯಾಗಿದ್ದೀನಿ ಅನ್ನುವ ಸಂದೇಶ ಬಾಬಾ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಿನಗೆ ಮಾರ್ಗದರ್ಶನವೂ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನೀನು ಇನ್ನೊಬ್ಬರ ಯೋಗ್ಯತೆಯನ್ನು ಅಳೆಯುವಷ್ಟು ಸಮರ್ಥಳಾಗಿದೆಯಾ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮಲ್ಲಿ ಒಂದು ಆಕರ್ಷಣಾ ಶಕ್ತಿಯೂ ಇದೆ, ಹಾಗೆ ನೀವು ಕೂಡ ಬೇರೆಯವರಿಗೆ ಆಕರ್ಷಣೆ ಆಗ್ತೀರಾ, ಅಂತಹ ಗುಣಗಳು ನಿಮ್ಮಲ್ಲಿ ಇದೆ ಅನ್ನುವ ಸಂದೇಶ ಸಿಗ್ತಾ ಇದೆ. ಹಾಗಾಗಿ ನೀವು ಕೆಲವರಿಗೆ ಆಕರ್ಷಣೆ ಆಗ್ತಾ ಇದ್ದೀರಾ. ಹಾಗೆ ಆ ಕೆಲವೊಂದು ವಿಚಾರಗಳಲ್ಲಿ ನೀವು ಆಕರ್ಷಣೆ ಆಗ್ತೀರಾ ನಿಜ, ಆದರೆ ಪೂರ್ಣವಾಗಿ ಬೇಗನೆ ಅವರನ್ನು ನಂಬೋದಿಲ್ಲ. ಆಕರ್ಷಣೆ ಕಣ್ಣು ಕಣ್ಣು ಸೆಳೆದಾಗ ಆಕರ್ಷಣೆ ಆಗೋದು ಸಹಜ. ಆದರೆ ನೀವು ಆ ವಿಚಾರದ ಬಗ್ಗೆ ತರ್ಕ ನಡೆಸ್ತೀರಾ ಮನಸ್ಸಲ್ಲಿ, ಸರಿ ಇದೆಯಾ ತಪ್ಪಿದೆಯಾ, ನಾನು ಹೋಗ್ತಾ ಇರೋ ದಾರಿ, ನಾನು ತೆಗೆದುಕೊಳ್ತಾ ಇರುವ ನಿರ್ಧಾರ, ಮಾಡ್ತಾ ಇರೋ ಯೋಚನೆಗಳು ಸರಿ ಇದಾವಾ ಅನ್ನುವ ತರ್ಕವನ್ನು ನೀವು ಖಂಡಿತವಾಗಿ ಮಾಡ್ತೀರಾ ಅನ್ನುವ ಎನರ್ಜಿ ಇಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ನೀವು ಎಷ್ಟೇ ಆಕರ್ಷಣಾ ಶಕ್ತಿಯನ್ನು ಹೊಂದಿದ್ರೂ ಕೂಡ, ಇನ್ನೊಬ್ಬರ ಕಡೆ ನೀವು ಆಕರ್ಷಣೆ ಆದರೂ ಕೂಡ ನೀವು ಒಂದು ಒಳ್ಳೆಯ ನಿರ್ಧಾರವನ್ನೇ ತಗೊಳ್ತೀರಾ ಅನ್ನುವ ಸಂದೇಶ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ನಿಮ್ಮ ಕ್ರಿಯೇಟಿವಿಟಿ ವಿಚಾರಗಳನ್ನು ನೋಡಿ ಜನರು ನಿಮ್ಮ ಕಡೆ ಮೋಹಕವಾಗ್ತಾರೆ, ಆಕರ್ಷಣೆ ಆಗ್ತಾರೆ, ಇಷ್ಟಪಡ್ತಾರೆ, ಪ್ರೇರಣೆಗೊಳ್ತಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಮಾಡುವ ಯಾವುದೋ ಒಂದು ಕ್ರಿಯೇಟಿವಿಟಿ ಕೆಲಸ ಅವರಿಗೆ ಇಷ್ಟ ಆಗ್ತಾ ಇದೆ, ಅದರಿಂದ ಅವರು ನಿಮ್ಮ ಕಡೆ ಪ್ರೇರಣೆಗೊಳ್ತಾ ಇದ್ದಾರೆ, ಆಕರ್ಷಣೆ ಆಗ್ತಾ ಇದ್ದಾರೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಇದರಿಂದ ನಿಮ್ಮ ಜೀವನದಲ್ಲಿ ಬಹಳ ಬದಲಾವಣೆ ಆಗುತ್ತೆ ಅನ್ನುವ ಸಂದೇಶ ಕೂಡ ಈ ಸಮಯದಲ್ಲಿ ಸಿಗ್ತಾ ಇದೆ. ನಾನು ನಿಮ್ಮ ಜೊತೆ ಇರುವೆ, ನಾನು ನನ್ನ ಪ್ರೇಮದ ಹಾಗೂ ಸುರಕ್ಷೆಯ ಒಂದು ವಸ್ತ್ರವನ್ನು ನಿಮಗೆ ಧರಿಸಿದ್ದೇನೆ ಅನ್ನುವ ಸಂದೇಶ ಬಾಬಾ ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಅಂತಹ ಸುರಕ್ಷಾ ಕವಚದ ಧಾರಣೆ ನಾನು ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ, ನಿಮ್ಮ ಬುದ್ಧಿಗೆ ಮಾಡಿಸಿರುವೆ. ಅದರ ಪ್ರಕಾರ ನೀವು ನನ್ನ ಮಾರ್ಗದರ್ಶನದಲ್ಲೇ ಸುರಕ್ಷಿತವಾಗಿದ್ದೀರಾ. ಮುಂದೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳೆಲ್ಲವೂ ಸರಿಯಾಗಿರುತ್ತವೆ. ನನ್ನ ಸ್ಮರಣೆ ಇದ್ದರೆ ಮಾತ್ರ ಅದು ನಿಮ್ಮಿಂದ ಸಾಧ್ಯವಾಗುತ್ತದೆ ಅನ್ನುವ ಆದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈಗ ನೀವು ಯಾವ ದಾರಿಯಲ್ಲಿ ಸಾಗ್ತಾ ಇದ್ದೀರೋ ಆ ದಾರಿಯಲ್ಲಿ ಪ್ರಕಾಶವಿದೆ, ಪ್ರೇಮವಿದೆ, ಕ್ಷಮೆಯೂ ಇದೆ. ಅಂದರೆ ಕೆಲವರು ನಿಮಗೆ ಮೋಸ ಮಾಡಿದ್ರು, ಕೆಲವರು ನಿಮ್ಮನ್ನು ನಿಂದಿಸಿದ್ರು, ಅವಮಾನಿಸಿದ್ರು, ನಿನ್ನಿಂದ ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹಿಂದೆ ನಿಮ್ಮನ್ನು ಆಡ್ಕೊಂಡಿದ್ರು. ಅಂತಹವರನ್ನು ಒಮ್ಮೆ ಕ್ಷಮಿಸಿ ಬಿಡು ಅನ್ನುವ ಸಂದೇಶ ಈ ಸಮಯದಲ್ಲಿ ಸಿಗ್ತಾ ಇದೆ. ಅದರಿಂದ ನಿನ್ನಲ್ಲಿ ಕ್ಷಮಾಗುಣ ಉತ್ಪತ್ತಿಯಾಗುತ್ತೆ, ಅದರಿಂದ ಪ್ರೇಮ ಉಂಟಾಗುತ್ತೆ, ಆ ಪ್ರೇಮದಿಂದ ಒಳ್ಳೆಯ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ, ಆ ವ್ಯಕ್ತಿತ್ವದಿಂದ ನಿನ್ನ ಭವಿಷ್ಯ ರೂಪುಗೊಳ್ಳುತ್ತೆ. ಯಾರೇ ಎಷ್ಟೇ ಕೆಟ್ಟದನ್ನು ಬಯಸಿದರೂ ಕೂಡ ಅದನ್ನು ದೂರ ತಳ್ಳುವಂಥ ಸಕಾರಾತ್ಮಕ ಬೇಲಿ ನಿನ್ನ ಸುತ್ತ ನಿರ್ಮಾಣಗೊಳ್ಳುತ್ತೆ ಅನ್ನುವ ಸಂದೇಶ ಬಾಬಾ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅನಾರೋಗ್ಯದ ಸಮಸ್ಯೆಯಿಂದ ನರಳಾಡ್ತಾ ಇದ್ದಾರೆ, ಮಕ್ಕಳಾಗಿರ್ಬೋದು, ಇಲ್ಲ ನೀವೇ ಆಗಿರ್ಬೋದು, ಗಂಡ ಆಗಿರ್ಬೋದು, ಒಂದಲ್ಲ ಒಂದು ಯಾವುದೋ ಒಂದು ದುಶ್ಚಟಕ್ಕೆ ಒಳಗಾಗಿ ಅನಾರೋಗ್ಯದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅಂದರೆ ಈ ಸಮಯದಲ್ಲಿ ಅವರನ್ನು ನೀನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ಯಾ, ಅದಕ್ಕೆ ತಕ್ಕ ಹಾಗೆ ಅವರನ್ನು ನಾನು ಹೀಲ್ ಮಾಡ್ತಾ ಇದ್ದೀನಿ, ಗುಣಪಡಿಸ್ತಿದ್ದೀನಿ, ಯಾವುದಕ್ಕೂ ಹೆದರಬೇಡ, ನನ್ನ ಚಿಂತನೆ ನಿರಂತರವಾಗಿ ನಿನ್ನಲ್ಲಿ ನಿನ್ನ ಮನೆಯಲ್ಲಿ ತುಂಬಿರಲಿ. ಆ ಗುಣಪಡಿಸುವಿಕೆಯ ಅನುಭವ ಅನುಭೂತಿ ನಿನಗೆ ಸಮಯ ಸಮಯಕ್ಕೆ ಉಂಟಾಗುತ್ತದೆ. ಯಾವುದಕ್ಕೂ ಹೆದರಬೇಡ, ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತದೆ. ಅಶಾಂತಿ ಎನ್ನುವುದು ನಿನ್ನ ಜೀವನದಿಂದ ದೂರವಾಗುತ್ತದೆ. ನೆಮ್ಮದಿ ನಿನ್ನ ಜೀವನದಲ್ಲಿ ತುಂಬಿಸುತ್ತಿರುವೆ. ಯಾವುದಕ್ಕೂ ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಎಲ್ಲವೂ ಶುಭವಾಗುತ್ತದೆ ಎನ್ನುವ ಸಂದೇಶ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳು ನಿನ್ನ ಜೀವನದಲ್ಲಿ ಒಂದು ಅಮೋಘವಾದ ಪ್ರಾರಂಭವನ್ನು ಉಂಟು ಮಾಡುತ್ತಿವೆ, ಉತ್ಪತ್ತಿ ಮಾಡುತ್ತವೆ. ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡು. ಅವಕಾಶಗಳು ಅದೃಷ್ಟವಾಗಿ ಬದಲಾಗುತ್ತವೆ. ನಿನ್ನ ಜೀವನದ ಕಡೆ ನೀನು ಸಮೃದ್ಧಿಯನ್ನು, ಸಂಪತ್ತನ್ನು ಆಕರ್ಷಣೆ ಮಾಡುತ್ತಿರುವೆ. ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವಿರಲಿ, ಒಳ್ಳೆಯ ಉದ್ದೇಶದ ಕರ್ಮಗಳಿರಲಿ. ಇವುಗಳು ನಿನಗೆ ಜೊತೆಯಾಗಿ ಬಲವಾಗಿ ರಕ್ಷಣೆಯಾಗಿ ನಿಲ್ಲುತ್ತವೆ. ಇವೇ ನನ್ನ ಆಶೀರ್ವಾದವಾಗಿವೆ. ನನ್ನ ದಿವ್ಯ ಶಕ್ತಿಗಳನ್ನು ಗುರುತಿಸು, ಅನುಭವಿಸು ಅನುಭೂತಿಯನ್ನು. ಸರ್ವದಾ ನಾನು ನಿನ್ನ ಜೊತೆಯೇ ಇರುವ ಅನುಭೂತಿ ಉಂಟಾಗುತ್ತದೆ ಎನ್ನುವ ಸಂದೇಶ ಬಾಬಾ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿನ್ನ ಶತ್ರುಗಳ ವಿಚಾರದ ಬಗ್ಗೆ ಕೊಂಚವೂ ನೀನು ಯೋಚಿಸಬೇಡ. ಅವರು ನನ್ನ ಪಾದದ ಕೆಳಗೆ ಇದ್ದಾರೆ ಎನ್ನುವ ವಿಚಾರವನ್ನು ಸದಾ ನೆನಪಿಡು. ಆಗ ನಿನ್ನ ಬಳಿ ನೀನು ಎದುರು ನೋಡುತ್ತಿರುವ ಸುಖ, ಶಾಂತಿ, ನೆಮ್ಮದಿಯ ಜೀವನ ಎದುರಾಗುತ್ತದೆ. ನಿನ್ನ ಗೆಲುವು ಉಂಟಾಗುತ್ತದೆ. ಯಾವುದೇ ಕಾರಣಕ್ಕೂ ಮಾಡುತ್ತಿರುವ ಕೆಲಸಗಳನ್ನು ಬಿಟ್ಟು ಹಿಂದೆ ಸರಿಯಬೇಡ. ಆ ಕೆಲಸಗಳನ್ನು ಶುರು ಮಾಡುವಾಗ ನೀನು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ದೀಯಾ, ಕಷ್ಟಪಟ್ಟಿದ್ದೀಯಾ, ಕಷ್ಟಪಟ್ಟು ನೀನು ಕೆಲಸವನ್ನು ಶುರು ಮಾಡಿದ್ದೀಯಾ. ಹಾಗಾಗಿ ಅದರಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗ್ತಾ ಇದೆ ಅಂತೇಳಿ ಆ ಕೆಲಸವನ್ನೇ ಬಿಟ್ಟು ಹಿಂದೆ ಸರಿಯುವ ಪ್ರಯತ್ನ ಮಾಡಬೇಡ. ದೃಢ ವಿಶ್ವಾಸದೊಂದಿಗೆ ಹೊಸದೊಂದು ತಿರುವಿನೊಂದಿಗೆ ಆ ಕೆಲಸವನ್ನು ಶುರು ಮಾಡು. ನನ್ನ ಆಶೀರ್ವಾದವಿದೆ ಅನ್ನುವ ಸಂದೇಶ ಈ ಸಮಯದಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಸಂದೇಶವಾಗಿತ್ತು ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿತ್ತು, ಎಲ್ಲರಿಗೂ ಅನ್ವಯಿಸುತ್ತೆ ಸ್ನೇಹಿತರೆ. ಇವತ್ತು ನಾನು ಜನರಲ್ ಆಗೇ ರೀಡಿಂಗ್ ತೊಗೊಂಡಿದ್ದೆ, ಹಾಗಾಗಿ ಎಲ್ಲರಿಗೂ ಒಂದೇ ಸಂದೇಶವಿರುತ್ತೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿರುವ ಬಾಬಾರವರ ಮೆಸೇಜ್ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಂಡಿದ್ರೆ, ಇಷ್ಟವಾಗಿದೆ ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.